ಅವರ ನೋಡಿ ಕಳ್ಳ ಕಳ್ಳ ಅವರು.
ಕ್ಯಾಮ್ರಾ ನೀನ್ ಹೇಳೋ ಮಾತು ಅವ್ರು ಕೇಳಲ್ಲ, ಅವ್ರ ಮಾತು ಕೇಳಕರ ನೀನ್ ಹೇಳಲ್ಲ. ಹೊಡ್ಕೊಂಡಿದ್ದ ಕೈಗೀಗ ಹೊರ ಹೆಂಗ್ ತೆಗದ್ನ ನೋಡ್, ಬಂದ್ ಕಿತ್ಕೊಂಡಲ್ಲಿ. ಹ್ಞೂ, ಎಲ್ಲ ಯೂಟ್ಯೂಬ್ ನೋಡಲ್ಲ ನೀವು?
ಬೇಡ ಬೇಡ.
ಕನ್ನಡ ನೋಡಲ್ಲ?
ಕನ್ನಡ ನೋಡಲ್ಲ.
ಏ, ಕನ್ನಡ ನೋಡ್ಬೇಕು ನೀವು. ಉತ್ತರಾಖಂಡಿಂದ ಬಂದಮೇಲೆ ಫಸ್ಟ್ ಕೆಲಸ ಇದು, ನಮ್ಮ ರೆಗ್ಯುಲರ್ ಡ್ಯೂಟಿ ಮಾಡಲೇಬೇಕು. ಇಲ್ಲೇ ಅದ ನೋಡ್ರಿ ಬಿಹಾರ್ ಹುಡುಗ.
ಆಯ್ತು, ಆಮೇಲೆ?
ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಚಾನಲ್ನ. ಫುಲ್ ಬೆಂಕಿ ಕಂಟೆಂಟ್ ಕೊಡ್ತೀವಿ ಇನ್ಮೇಲಿಂದ. ಸೊ ಹಂಗೆ ಲೈಕ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ನ ಎಷ್ಟಾಗುತ್ತಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗುರು. ಹಾಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇಲ್ಲಿಂದ ಮೆಟೀರಿಯಲ್ ಮಾಡೋ ಮೇಲೆ RCC ಐತೆ ಒಂದು ಎರಡು ಚದ್ರ. ಇಲ್ಲಿಂದಾನೆ ಮೆಟೀರಿಯಲ್ ಎಲ್ಲ ಶಿಫ್ಟ್ ಮಾಡ್ಕೋಬೇಕು ಮೇಲಕ್ಕೆ. ಹಾಂ.
ಬಿಹಾರ್ದ ನೋಡೋದಾನ.
ಇದಾನಲ್ಲ.
ಬಿಹಾರದ ನೋಡಾಗಿದ್ದಾನೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಕೆಲಸ ಮಾಡೋದಿಲ್ಲಿ. ರಾಜಣ್ಣ ಅಂದ್ರೆ ಅವರ ನೋಡಿ ಕಳ್ಳ ಕಳ್ಳ ಅವರು.
ಕ್ಯಾಮ್ರಾ ಕ್ಯಾಮ್ರಾ ನೋಡಿದ ತಕ್ಷಣ ಹಂಗೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ.
ಲೋ ಬರ್ರ, ಲೋ ಬರ್ರು, ಕೆಲಸ ಮಾಡ್ರು. ಮನೆ ಕೂತ್ಕೊಂಡ್ ಏನ್ ಮಾಡ್ತೀರಿ, ಬರ್ರು.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ?
ಏ ಗಾಡಿ ಸೋರಿ ಚೋರ. ನೋಡಿ, ಮಡ್ಡಿ ಕಲ್ಸಿ ಅಂದ್ರೆ ಮ್ಯಾಲ್ ಮ್ಯಾಲಿಂದ
ಈ ಕೆಲಸ ಮಾಡಕ ನಾನು ನೀನು
ಕೂತ್ಗಳಲ್ಲಿ.
ಹುಟ್ಟಿದಿಲ್ಲದಿದ್ರೆ ನೀನು ಹೇಳಕ್ಕೆ ತರಪತಿ ತಗೋಗಿ ಹೋಗಪ್ಪ ಅಂತ.
ಕೇದಾರ್ನಾಥಿಗೆ ನೆಕ್ಸ್ಟ್ ಇಯರೇ ಪ್ಲಾನ್ ಮಾಡಿದ್ದೀವಿ, ಹೋಗ್ತೀವಿ ಹೋಗ್ಬೇಕಂತಂದು. ನೆಕ್ಸ್ಟ್ ಇಯರ್ ಹೋಗ್ತೀವಲ್ಲ ಗೊತ್ತಿಲ್ಲ ಕನ್ಫರ್ಮ್ ಆಗಿ. ಅಲ್ಲಿ ಮಳೆ ಬಂದು ಸ್ಲೈಡಿಂಗ್ ಆಗಿದ್ದಿಂದ ಮಗನಿಗೆ ಹೋಗೋಕ್ಕಾಗಿಲ್ಲ. ರಾತ್ರಿ ಎಲ್ಲ ಪ್ರಯತ್ನ ಪಟ್ಟು ಹೋಗ್ಲೇಬೇಕಂತ, ಆದರೆ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ಇಯರ್ ಪ್ಲಾನ್ ಮಾಡಿ ಹೋಗೇ ಹೋಗ್ತೀವಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏ, ಬರ್ತೀನಿ ಅಂದ.
ಏ, ನನ್ನೇ ಬಿಟ್ಟು
ಅವ್ನ ಹೆಂಗ್ ಮಾಡ್ದ ಗೊತ್ತಾ? ಅವತ್ತು ದುಡ್ಡು ಬೀಳಕಾರ ಬಂದ ತಿರುದ ಸರ್ ಜಲ್ಲೇರಕ್ಕೆ ಹೋಗಲಿ ಒಂದು ಅರ್ಧ ಲೋಡ ಅಂತ ಹೇಳಿದ್ರೆ, ಏ 300 ರೂಪಾಯಿ 200 ರೂಪಾಯಿ ಬೀಳ್ತೈತೆ, ನೀವೇ ಹೋಗ್ರಿ ಅನ್ನಕ.
No comments.
ನೀನ್ ಹೇಳೋ ಮಾತು ಅವ್ರು ಕೇಳಲ್ಲ, ಅವ್ರ ಮಾತು ಕೇಳಕರ ನೀನ್ ಹೇಳಲ್ಲ. ಇನ್ನು ಎಣಿಸ್ತಾ ಇದ್ದಾನೆ. ಎಷ್ಟನೇ ಕ್ಲಾಸ್ ಓದಿದ್ದಳ?
ಅದಕ್ಕೆ ನೀರ್ ಹಾಕೊಂಡ್ ಕುಡೀರಿ ಅಂತ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು?
ಅವ್ನ್ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಯಾರು ಇರ್ತದಿಲ್ಲ.
ಅದ್ನೇ ಮಾಡ್ತೇನೆ ನಿಂಗೆ ಬರೀಲಿ.
ಲೆವಲ್ ಒಳಕಂತ್ರೆ ಅಲ್ಲೇ ಹೋಯ್ತು.
ಹೊಡ್ಕೊಂಡಿದ್ದ ಕೈಗೀಗ
ಎದರ.
ಕೈ ಸರ್.
ಹೋಣ ಸಿಗೋಣ.
ಕಾಡಲ್ಲಿ ಕಾಡ ತೆಗಿಯಲೇ ನೀಟ್ ಎಲ್ಲಾರು ನಿಂತಾನ ತೆಗಿಯಲ್ಲ ಇಲ್ಲಿ.
ಏ ಬಿಡೋಣ ಅಣ್ಣ. ಏ
ಕೊಡ್ರ ತೆಗಿ, ಹೊಡೆದ್ ಹೊಡಿತಾನತಿ.
ಹೊಡ್ದ ಹೊಡ್ಕೊಂಡ್ರಲ್ಲಿ ಎಲ್ಲ ನಿಂತಾನ ನೋಡ್ತಾರ.
ಥೂ.
ಹೇಳಪ್ಪ, ಹೆಂಗ್ ಹೊಡಿಯನಪ್ಪ ಒಳಗೆ? ಸಿಕ್ಸ್ ಕುಂಸಿದ್ರಪ್ಪ.
A few moments later.
ಸಾವಿರ ಆತಲ್ ಸಿಕ್ಕ ಆಯ್ತಲ್ಲ, ಬರಂಗಿಲ್ಲ ಅದನ್ನ ಏನ್ ಮಾಡೋಣ?
ಓಟಟೆ ಓಟಟೆ ಒಳಕಂತಾರೆ.
ಹಾಕಿ ಬರ್ದ ಬಡ್ದ.
ಹಾಕಣ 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 ಹಾಕಣ. ಹಿಡಿಯೋದ್ ಹಿಡಿಯಕ್ ಹೋಗಿ ಇನ್ನ ಹಿಡ್ಕೊಂಡಂಗ ಆತದ.
ಕಟ್ಟಿದ್ಕೋ ಬಿಸ್ಕತ್ ಈಗ.
ಏ ಅಜಯ್, ಇಲ್ಲೇನಿದು ಹಚ್ಚದ್ರಿಲ್ಲ, ನಿಂತ್ಕೊಳಕ್ಕೆ ಜಾಗಿಲ್ಲ. ಪೈಪ್ ಎಲ್ಲಿ ಇರ್ತದ? ನಿಜ, ಪೈಪ್ ನಿಂದ್ರಂಗಿಲ್ಲ. ಅದು ಕಟ್ಟಿದ್ರೆ ಸೀದಾ ಕಿತ್ಕೊಂಡ್ ಸೀದಾ ಒಳಕ್ಕೆ ಬರ್ತೈತೆ. ತಾಲೆ ಪೋಲ್ಸ್ ಒಂದ ಏನ್ ಡ್ಯಾನ್ಸ್ ಮಾಡಕತ್ತೀಯ? ಓ,
ಜೀವನ ಗೋಯ್ ಹಿಡ್ಕೊಳಕೈತೆ.
ನಿಂಗ ಹಿಂಗ್ ದಪ್ಪಂದು ಹೋಗಿದ್ದಿಲ್ಲ.
ಹೆಂಗೆ
ಬೆವರೆಲ್ಲ ಇಳೋದಲ್ಲ. ಇದನ್ನ ಇಲ್ಲಿ ಸಿಕ್ಸಿದಾನೆ.
ಅಚಾನಕ
ಅದನ್ನ ತೆಗಿಯಕ್ಕೆ ಇವನ್ ಇದ್ರಾಗ ಇದ ತೆಗಿತದ. ಅದೇ ಇದನ್ನ ಇಲ್ಲಿ ತಗೊಂಬಂದ್ ಸಿಕ್ಸಿದ್ಯಲ್ಲ ಇದನ್ನ, ಇದು ಹೊರ ಹೆಂಗ್ ತೆಗಿಯಕದ್ನ ನೋಡ್, ಬಂದ್ ಕಿತ್ಕೊಂಡಲ್ಲಿ.
ನಾನು ಅದಕ್ಕೆ ಸ್ವಲ್ಪ ಸ್ವಲ್ಪ ಹೊಡ್ಕಂತಿದ್ದೆ ನಾನು.
ಸಕಳಲ್ಲಿ ಸಕಳಲ್ಲಿ ಅವ್ರು ರಾ ಹೊಡಿತಾ, ನೀನ್ ಅಲ್ಲಿ ತಗೊಂಡಿಯಲ್ಲ.
ಮಂಜಣ್ಣ, ಈ ಬೋಲ್ಸ್ ತೆಗಿತೀನಿ, ತೆಗೋಣ, ಇದೇನು ಯೂಸ್ ಇಲ್ಲ. ಮತ್ ನೋಡ್ರಿ, ಆಮೇಲೆ ಇಂಥವ್ರಿದ್ರೆ ನಮ್ಮ ದೇಶ ಯಾವತ್ತೂ ಉದ್ಧಾರ ಆಗಲ್ಲ. ಈ ನೋಡಕ್ ಮಾತ್ರ ನಿಮ್ಕಿನ ಹೈಟ್ ಕಡಿಮೆ ಇರ್ಬೋದು. ಇವಾಗ ಮುಂದಿನ ಹೇಳಿದ್ರೆ ಹೊಡಿತಾರೆ, ಹೇಳ್ಬಾರ್ದು.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ?
ರೈಟ್ ರೈಟ್ ಆಗ್ಬಿಡಿ ಹಂಗ್ಬಿಡಿ.
ಅದೇ ನಾನು ಕುರ ಮರಿ ಮಾಡಿದ್ದೆ. ತಗಲ ಕೊಯ್ತಿದ್ದಿಲ್ಲ ನೀನಂತ.
ತಿನ್ನಕ್ ಹೋಗಿ ಹಾ ಚಿತ್ರಾನ್ನ ಮಾಡಕ್ ಹೋಗಿದ್ವಿ. ಅವ್ನ ಅಜ್ಜಿ ಬಾಳ್ಲಿ ತೊಳೆದಿಲ್ಲ ಮಾಡಿಲ್ಲ. ಹಂಗೆ ನಮ್ಮ ಇದ್ರಿಗೆ ಮೊಸರು ಬತ್ತಾಗ ನಿಂಗೆ ವಾರಿಸಿ ಗುಡ್ಸಿ ಅದ್ರ ಮಾಡ್ಬಿಟ್ಟು ನಾ ಪಚ್ಚಿ ಒಗ್ಗರಣೆ.
ಎರಡು ನೊಣ ಸಿಕ್ಕು, ಇವ್ರಿಗೆ ಹೇಳಿಲ್ಲ, ಸುಮ್ಮ ತೆಗದಾಕಿ.
ನೊಣ ಹಾವು ಚೇಳು ಎಲ್ಲ ಸಿಗೋ ಅದ್ರಾಗ.
ಅವನ ಕನ್ನಡ ನೈ, ಕನ್ನಡ ನೈ ಅನ್ನಲ್ಲ.
ಹಾ, ಅವನೇ ನೋಡ, ಅವನೇ. ಆ ಚಿತ್ರಾನ್ನ ಮಾಡಕ್ಕೆ ಇದನ್ನ ಕೊಟ್ಟಿ ಬಾಂಡಿನ ತೊಳೆದು ಅವನೇ ಮಾಡಿ ಕ್ಲೀನ್ ತೊಳೆದೆಲ್ಲ ತೊಳೆದಿವಿ. ಮತ್ ಮೊಸರು ಬತ್ತಾಗ ಅದನ್ನೇ ಒರ್ಸ್ತಾನ ಹಂಗೆ ನಮ್ಮಿದ್ರಿಗೆ ಒರ್ಸಿ ಬಾಯ ತಿಂಡಿ ಆಯ್ತದ ಬಾಣ.
ಏನ್ 10 ನಿಮಿಷ ಅಷ್ಟೇ.
ಅವಿ ಕೇದಾರ್ನಾಥ್ನಾಗ ಇದ್ದಾಗೂ ಕೆಮ್ಮು ಶೀತ ಆಗ್ಲಿಲ್ಲ. ಕೇದಾರ್ನಾಥ್ ಇಲ್ಲಿಗೆ ಬಂದು ನನಗೆ ಅಲ್ಲೇ ಸ್ಟಾರ್ಟ್ ಆಗಿತ್ತು. ಸೋನ್ಪುರ ಯಾವ ದಾಟಿದ್ದು ಅವೆಲ್ಲ ಸ್ಟಾರ್ಟ್ ಆಗಿತ್ತು.
ಕಲಿಸ್ತೀಯ ಇಲ್ಲಿ? ಕಲ್ಸ್ಕೊಡ್ತೀಯಾ?
ಎಲ್ಲ ಯೂಟ್ಯೂಬ್ ನೋಡಲ್ಲ ನೀವು?
ಬೇಡ ಬೇಡ.
ನಾನು
ಬೇಡ ಕಣಪ್ಪ.
ಧಾರಾವಾಹಿ ಎಷ್ಟೇ ರಾತ್ರಿ?
ಧಾರಾವಾಹಿ ಎರಡೋ ಮೂರೋ ನೋಡ್ತೀನಿ.
ಯಾವುದು?
ನಮ್ಮ ತೆಲುಗು.
ಕನ್ನಡ ನೋಡಲ್ಲ?
ಕನ್ನಡ ನೋಡಲ್ಲ.
ಏ.
Emotional damage.
ಏ, ಕನ್ನಡ ನೋಡ್ಬೇಕು ನೀವು. ಹಾ.
4 ಎಕರೆ.
ಇದು ಯಾರ ಹೆಸರು ಬರೀತಾರ ಅವನ ತೋಟನ? ಅವನ ತೋಟ ಅವನಿಗೆ ಹೆಸರು ಬರೀ.
ನೀನ್ ಹಂಗೆ ಮಾತಾಡ್ಕೊಡ್ರೆ. ನೀನ್ ಕುಡ್ಕ, ನಿನಗೆ ಹೆಂಗ್ ಹೆಂಗ್ ಕೊಟ್ರು?
ಹೇ, ಸೈಲೆನ್ಸ್ ಸೈಲೆನ್ಸ್.
ನೀನ್ ಕುಡ್ಕ, ನಿನಗೆ ಎಣ್ಣೆ ಹೆಂಗ್ ಕೊಟ್ರು? ಸರಿ ಒಕ್ಕಿನ್ ಎದ್ದ ಅಂತಂದಿದ್ ಬಿಡಕ.
ಏ, ಮೂಗೊಳಗೆಲ್ಲ ರಕ್ತ ಬರ್ತಿತ್ತು ಆಟೋದ ಕೂತ್.
ರಾಡ್ ಒಂದ್ ಮೂಗಿ ಹೊಡ್ತಾ ಹೊಡ್ಬಿಡ್ತು, ಮತ್ತೆ ಇನ್ನೇನ್ ಮಾಡ್ತೀಯ?
ಮಕ್ಕಂಡನೆ ಮಕ ಕೆಳಗೆ ಕೆಳಗೆ ಕುಂದ್ರಸ್ತಾರ. ಹಾ, ಸೀಟ್ ಹೊಡಿ ಮಕ್ಕಂಡನೆ. ಓ, ಇವ್ನ್ ನಾನ್ ನೋಡಿಲ್ಲ. ಹರಿ ಬಾಬಾ, ಮೂಗಿ ಮೇಲೆ ಮಕ್ಕಂಡಿದ್ಯಾ?
ಇಲ್ಲ, ನಾನು ಎದ್ದೆ ಅಣ್ಣ, ನಾನು ಎದ್ದೆ.
ಯಾವ ಕನ್ನಡನ ಇದು?
ಆ ವೆಸ್ಟರ್ನ್ ಬಾತ್ರೂಮ್ ಕುತ್ಕಂದ್ರೆ ಯಾರು ಫ್ಲಶ್ ಮಾಡಿಲ್ಲ ನೋಡಪ್ಪ. ಎಲ್ಲ ಬಕೆಟ್ನ ನೀರ್ ಹಾಕಕ್ ಫ್ಲಶ್ ಮಾಡೋದಿದ್ರು. ವಿಜಯ್ ಹಂಗೆ ಅಣ್ಣ ಎದ್ದ ಎದ್ದ ಅಂದ್ಕೂಟಲೆ ಎದ್ದೇಳ್ತಿದ್ದಿಲ್ಲ. ಲಾಸ್ಟಿಗೆ ಎಲ್ಲರೂ ರೂಮ್ ಬಿಟ್ಟು ಹೊರ ಹೋಗಿದ್ವಲ್ಲ, ಅವಾಗ ಹಂಗ ಮಕ ತಗೋತಿದ್ದಿಲ್ಲ ಏನಿಲ್ಲ, ಎದ್ದ ಹಂಗ ಒಟ್ಟು ಅಂದ್ಬಿಡೋನು. ಬರ್ಬೇಕಿತ್ತು ಕಣ, ಭಾರಿ ಕಾಮಿಡಿ.
ಅರ್ಧ ಚೀಲ ಮಡ್ಡಿ, ಎರಡು ಪುಟ್ಟಿದ ಮುಗಿಸ್ಬಿಡ್ತಲ್ಲ ಅವನು.
ಏ ಅಣ್ಣ.
ನೀನೇನ್ ಮಾಡ್ತೀನಿ ನಿಂತ್ಕೊಂಡು?
ಏಯ್.
ಏ.
ಹಂಗಾರೆ ಯಾವನ ಪಾಸ್ ಅಂತ ಇರ್ಲಿಲ್ಲ ಅಂತೆ.
ಮೇಸ್ತ್ರಿ ಹೇಳ್ದಂಗೆ ಕೇಳಾರ ನಾವು.
ಹಿಡ್ಕ ಎಳೆ.
ನೀನ್ ನಿಂತ್ಕೊತ ಹೋದ್ರಾಗ.
ಆ ಒಬ್ಬನೇ ಹಿಡ್ಕೊಂಡ್ ಅದ್ ಹೆಂಗ್ ಹಾಕ್ತಾರೆ? ಇಬ್ಬರು ಹಿಡ್ದು ಹಾಕಿದ್ರೆ ನಿಂತ್ಕೊಂಡ್ ನೋಡ್ರಿ ನೀವು.
ನೀನ್ ಅಣ್ಣ ಅಂದ್ರೆ ನೀನ್ ಯಾಕದೀಯ?
ನಾ ಹಾಕೋದ್ರೆ ಇಲ್ಲ. ಆ ಪಾತಿ ಪಾತಿ.
ಹಾಕ ಜಲ್ದಿ ಹರಿಬಾಬು.